ಸದಲಗ ಪಟ್ಟಣದಲ್ಲಿ ಮಹಾದೇವ ಮಂದಿರ ಸೇವಾ ಸಮಿತಿ ಹಾಗೂ ಅಕ್ಕಮಹಾದೇವಿ ಬಳಗ ಸದಲಗ ಇವರ ಸಂಯುಕ್ತಾಶ್ರಯದಲ್ಲಿ ಶ್ರಾವಣ ಮಾಸದ ನಿಮಿತ್ತ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣೆಯ ಶಿಬಿರವನ್ನು ಪಟ್ಟಣದಲ್ಲಿ ಯಶಸ್ವಿಯಾಗಿ ನಡೆಸಲಾಯಿತು. ಅತಿ ಹೆಚ್ಚಾಗಿ ರಕ್ತದಾನ ಮಾಡುವ ಮುಖಾಂತರ ಸಹಕರಿಸಿದ್ರು ಜನರು. ರಕ್ತದಾನ ಶಿಬಿರದಲ್ಲಿ ಸುಮಾರು 206 ಜನ ರಕ್ತದಾನ ಮಾಡಿದರು. ಇದರಲ್ಲಿ ಸ್ತ್ರೀಯರು 28 ಜನ ಹಾಗೂ ಪುರುಷರು 178 ಜನರು ಈ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ವಿಶೇಷವಾಗಿ ದಾನಿಗಳಿಗೆ ಅಲ್ಪೋಹಾರದ ವ್ಯವಸ್ಥೆ ಹಾಗೂ ರಕ್ತದಾನ ನೀಡಿದಂಥ ವ್ಯಕ್ತಿಗಳಿಗೆ ಸ್ಕೂಲ್ ಬ್ಯಾಗ್ ಮತ್ತು ಮೊಬೈಲ್ ಹೆಡ್ಫೋನ್ ದಾನಿಗಳಿಗೆ ಈ ಕಾರ್ಯಕ್ರಮ ಮುಖಾಂತರ ನಿಯೋಜಿಸಿದ ಕಮಿಟಿ ವತಿಯಿಂದ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಹಾದೇವ ದೇವಸ್ಥಾನದ ಆಗಮಿಸಿದ ಪೂಜ್ಯರು ಹಾಗೂ ಭಕ್ತಾದಿಗಳು, ಪಟ್ಟಣದ ನಾಗರಿಕರು ಉಪಸ್ಥಿತರಿದ್ದರು. ವರದಿಗಾರರು ಕೈಲಾಶ್ ಮಾಳಗೆ, GS5 TV Kannada News, Sadalga.
Sadalga ಪಟ್ಟಣದಲ್ಲಿ ಸುಮಾರು 4 ವರ್ಷಗಳಿಂದ ಬಸವದಳ ಹಾಗೂ ಸಮಸ್ತ ಲಿಂಗಾಯತ್ ಸಮಾಜದ ಪರವಾಗಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗ್ತದೆ. ಅದೇ ರೀತಿ ಈ ವರ್ಷವೂ ಸಹ ರಕ್ತದಾನದ ಜೊತೆ ಜೊತೆಗೆ ಉಚಿತವಾದಂಥ ಆರೋಗ್ಯ ತಪಾಸಣೆಯನ್ನು ಸಹ ಆಚಾರ್ಯ ದೇಶಭೂಷಣ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಹಾಗೂ ರಕ್ತದಾನ ಶಿಬಿರವನ್ನು ಬೆಲ್ಗಮ್ ಬ್ಲಡ್ ಸೆಂಟರ್ ಇವರಿಂದ ಆಯೋಜನೆ ಮಾಡಲಾಗ್ತಿದೆ. ಇದಕ್ಕಾಗಿ ಸಾಕಷ್ಟು ಯುವಕ ಯುವತಿಯರು ಬಂದು ತಮ್ಮ ರಕ್ತವನ್ನು, ಅಮೂಲ್ಯವಾದ ರಕ್ತವನ್ನು ದಾನ ಮಾಡ್ತಾ ಇದ್ದಾರೆ. ಅದೇ ರೀತಿ ಆಚಾರ್ಯ ದೇಶಭೂಷಣ್ ಆಯುರ್ವೇದಿಕ್ ಕಾಲೇಜಿನವರು ಉಚಿತವಾದಂಥ ಆರೋಗ್ಯ ತಪಾಸಣೆಯನ್ನು ಉತ್ತಮ ರೀತಿಯಿಂದ ನೆರವೇರಿಸುತ್ತಿದ್ದಾರೆ. ಜನರು ಸಹ ಇದಕ್ಕೆ ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ. ನಮ್ಮ ಬಸವದಳದ ವಿಶೇಷವಾದಂಥ.